ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಮಾರ್ಗದರ್ಶನ ಮತ್ತು ಸಲಹೆಗಳು 2nd unit ಸಂಬಂಧಿಸಿದ ಕಾರ್ಯಕಾರಿ ವರ್ಗ, 2nd unit first concept, ಅದಕ್ಕೆ ಇಂಟ್ರೊಡಕ್ಷನ್ನು ಫಸ್ಟು. ಅನೇಕ ಶಿಕ್ಷಣ ತಜ್ಞರು ಅಭಿಪ್ರಾಯಪಟ್ಟಿರುವಂತೆ ಮಾರ್ಗದರ್ಶನವು ವಿದ್ಯಾಭ್ಯಾಸಕ್ಕೆ ಹೃದಯವಿದ್ದಂತೆ. ಮಾರ್ಗದರ್ಶನಕಾರರು ಅಭಿಪ್ರಾಯಪಟ್ಟಿರುವಂತೆ ಸಲಹೆ ಮಾಡುವಿಕೆ ಮಾರ್ಗದರ್ಶನಕ್ಕೆ ಹೃದಯವಿದ್ದಂತೆ. ಫಸ್ಟ್ ಏನು ಹೇಳಿದ್ವಿ? ವಿದ್ಯಾಭ್ಯಾಸಕ್ಕೂ ಹೃದಯವಿದ್ದಂತೆ, ಅದೇ ಥರ ಸಲಹೆ ಕೊಡ್ತೀವಲ್ಲ ಅದು ಸಹ ಮಾರ್ಗದರ್ಶನಕ್ಕೆ ಹೃದಯವಿದ್ದಂತೆ. ಇದನ್ನು ತಜ್ಞರು ಹೇಳಿರೋದು, ಅನೇಕ ಶಿಕ್ಷಣ ತಜ್ಞರು. ತರ್ಕಬದ್ಧವಾಗಿ ಹೇಳುವುದಾದರೆ ಸಲಹೆ ಮಾಡುವಿಕೆ ವಿದ್ಯಾಭ್ಯಾಸಕ್ಕೆ ಹೃದಯವಿದ್ದಂತೆ. ಮಾರ್ಗದರ್ಶನದಲ್ಲಿ ಸಲಹೆ ಒಂದು ಮುಖ್ಯವಾದ ಘಟ್ಟ. ಏಕೆಂದರೆ ವಿದ್ಯಾರ್ಥಿ ವ್ಯಕ್ತಿಯ ಬಗ್ಗೆ ಸಂಗ್ರಹಿಸಿದ ಸಾಮಾಜಿಕ, ಆರ್ಥಿಕ ವಿಷಯಗಳು ಮತ್ತು ಮಾನಸಿಕ ಬೆಳವಣಿಗೆಯ ವಿಷಯಗಳನ್ನು ಹೊಂದಿಕೊಂಡು ವಿದ್ಯಾರ್ಥಿ ವ್ಯಕ್ತಿಯನ್ನು ಮುಖತಃ ಭೇಟಿ ಮಾಡಿ ಅವರ ಮನೋಭಿಲಾಷೆಗಳನ್ನು ತಿಳಿದು ಸಮಸ್ಯೆಗಳನ್ನು ಬಿಡಿಸಲು ಇದು ಸಹಾಯ ಮಾಡುವುದು. ಮಾರ್ಗದರ್ಶನವನ್ನು ಶಿಕ್ಷಣಕ್ಕೆ ಸಂಬಂಧಿಸಿದಂತೆ, ವೃತ್ತಿಗೆ ಸಂಬಂಧಿಸಿದಂತೆ ಹಾಗೂ ವೈಯಕ್ತಿಕ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ನೀಡಲಾಗುತ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಅನೇಕ ವ್ಯಕ್ತಿಗಳು ಕೆಲಸ ಮಾಡುತ್ತಾರೆ. ಈ ಘಟಕದಲ್ಲಿ ನಾವು ಮಾರ್ಗದರ್ಶನ ಹಾಗೂ ಸಲಹೆ ನೀಡಲು ಕಾಯ ವಾಚ ಮನಸ ಶ್ರಮಿಸುತ್ತಿರುವ ವೃತ್ತಿ ನಿರತ ಸಲಹೆಗಾರರು, ಮುಖ್ಯ ಶಿಕ್ಷಕರು, ಮನೋವಿಜ್ಞಾನಿಗಳು, ಶಿಕ್ಷಕರು, ಸಮಾಜ ಸೇವಕರು, ಪುನರ್ವಸತಿ ಕೇಂದ್ರದವರ ಸೇವೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಶಾಲಾ ಆಪ್ತ ಸಲಹೆಗಾರ ಅಂದರೆ ಸ್ಕೂಲ್ ಕೌನ್ಸಿಲರ್. ಇದು ರಿಹ್ಯಾಬ್ ಸೆಂಟರ್ಗಳಲ್ಲಿ, ಪುನರ್ವಸತಿ ಕೇಂದ್ರಗಳಲ್ಲಿ ಆಪ್ತ ಸಮಾಲೋಚಕರು ತುಂಬ ನಿರತರಾಗಿರ್ತಾರೆ. ಫ್ಯಾಮಿಲಿ ಕೌನ್ಸಿಲಿಂಗ್ ಇರ್ಬೋದು, ವೈಯಕ್ತಿಕ ಕೌನ್ಸಿಲಿಂಗ್ ಇರ್ಬೋದು, ಅವರಗಳ ಕಷ್ಟಗಳನ್ನು ಕೇಳಿ ಬಗೆಹರಿಸುವಲ್ಲಿ ಅತ್ಯಧಿಕವಾದ ಸಲಹೆಯನ್ನು ಕೊಟ್ಟು ಅವರ ಜೀವನವನ್ನು ಸಾರ್ಥಕ ಬದುಕನ್ನಾಗಿ ಮಾಡಲು ಈ ಸಲಹೆಗಾರರು ಅತ್ಯಮೂಲ್ಯವಾಗಿ ಬಹಳ ಶ್ರಮವನ್ನು ವಹಿಸಿರ್ತಾರೆ. ಇಲ್ಲಿ ಶಾಲಾ ಮಟ್ಟದಲ್ಲಿ ನೋಡೋದಾದರೆ ಶಾಲಾ ಆಪ್ತ ಸಲಹೆಗಾರ, ಸ್ಕೂಲ್ ಕೌನ್ಸಿಲರ್. ಬಾಲ್ಯಾವಸ್ಥೆಯು ಪ್ರತಿಯೊಬ್ಬರ ಜೀವನದಲ್ಲಿ ಬಹು ಪ್ರಾಮುಖ್ಯತೆ ಪಡೆದ ಅವಧಿಯಾಗಿದೆ. ಬಾಲ್ಯಾವಸ್ಥೆಯು ಮಗುವಿನ ಭವಿಷ್ಯವನ್ನು ನಿರ್ಮಾಣ ಮಾಡುವ ಬುನಾದಿಯಾಗಿದೆ. ಬಾಲ್ಯಾವಸ್ಥೆಯು ಅನುಭವಗಳು ನಮ್ಮ ಜೀವನದುದ್ದಕ್ಕೂ ಪ್ರತಿಕ್ರಿಯಿಸುವ ಮತ್ತು ನಾವು ಭಾವಿಸುವ, ಯೋಚಿಸುವ ಮತ್ತು ವರ್ತಿಸುವ ಎಲ್ಲ ಮಾರ್ಗಗಳ ಮೇಲೆ ಪ್ರಭಾವ ಬೀರುತ್ತದೆ. ಮಗುವಿನ ಬೆಳವಣಿಗೆ ಮತ್ತು ಅಭಿವೃದ್ಧಿಯಲ್ಲಿ ಕುಟುಂಬ, ಪರಿಸರ ಮತ್ತು ಸಮಾಜ ಒಟ್ಟಾಗಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಈಗಿನ ಆಧುನಿಕತೆ ಮತ್ತು ತಾಂತ್ರಿಕತೆಯ ಆಕ್ರಮಣವು ಸಮಾಜದ ಜೀವನ ಶೈಲಿಯಲ್ಲಿ ಅನೇಕ ಬದಲಾವಣೆಗಳನ್ನು ತಂದಿದೆ. ಉದ್ಯೋಗಸ್ಥರು ಪೋಷಕರು, ಉದ್ಯೋಗಸ್ಥ ಪೋಷಕರು, ವಿಭಕ್ತ ಕುಟುಂಬ, ದುಂದುಗಾರಿಕೆ, ಜೀವನ ಶೈಲಿ ಮತ್ತು ಜೀವನ ಮಟ್ಟದಲ್ಲಿ ವ್ಯತ್ಯಾಸವು ಮಕ್ಕಳನ್ನು ಸಂಕಷ್ಟಕ್ಕೆ ಈಡು ಮಾಡಿದೆ. ವಯಸ್ಸಿನ ಅಂತರ ತಿಳಿಯದೆ ಮಕ್ಕಳನ್ನು ವಿವಿಧ ಕ್ಷೇತ್ರಗಳಲ್ಲಿ ಆಯ್ಕೆಗೆ ಒತ್ತಾಯ ಮಾಡುವುದರ ಮೂಲಕ ಹಾಳುಗೆಡವುತ್ತಾರೆ. ಆ ಕ್ಷೇತ್ರಗಳು ಆ ವಯೋಮಟ್ಟದಲ್ಲಿ ಅಸಮರ್ಪಕ ಮತ್ತು ಅನಗತ್ಯವಾಗಿರುತ್ತದೆ ಹಾಗೂ ತಮ್ಮ ಮಕ್ಕಳಿಗೆ ಸೂಕ್ತ ಮಾರ್ಗದರ್ಶನ ನೀಡಲು ಪೋಷಕರಿಗೆ ಕಾಲಾವಕಾಶವಿರುವುದಿಲ್ಲ. ಉತ್ತಮ ಮಾರ್ಗದರ್ಶನವಿಲ್ಲದೆ ಹಾಗೂ ರೋಲ್ ಮಾಡೆಲ್ ಇಲ್ಲದೆ ದೈಹಿಕ ಮತ್ತು ಮಾನಸಿಕ ಅನಾರೋಗ್ಯಕರ ಹಾಗೂ ಭಯದ ವಾತಾವರಣದಲ್ಲಿ ಮಕ್ಕಳನ್ನು ಬೆಳೆಸುತ್ತಾರೆ. ಮಾನಸಿಕ ಬೆಳವಣಿಗೆಯ ಸಮಸ್ಯೆಯನ್ನು ಪರಿಹರಿಸಲು ಸಮಾಜೀಕರಣ, ಭಾವೈಕ್ಯತೆ ಪಾತ್ರ, ಕಲಿಕಾನ್ಯೂನ್ಯತೆ ಇವುಗಳನ್ನು ಗುರುತಿಸಲು ಮಧ್ಯಪ್ರವೇಶಿಸುವುದು ಅಗತ್ಯವಾಗಿರುತ್ತದೆ. ಮಗುವಿನ ಬೆಳವಣಿಗೆಯು ಮುಖ್ಯವಾಗಿ ಶಾಲೆಯಲ್ಲಿ ಆಗುತ್ತದೆ. ಆದ್ದರಿಂದ ಶಿಕ್ಷಕ ಸಲಹೆಗಾರನಾಗಿರಬೇಕು. ಆಪ್ತ ಸಲಹೆಗಾರನಾಗಿ ಶಿಕ್ಷಕ ಮಗುವನ್ನು ಗಮನಿಸಿ ಹಾಗೂ ಪೋಷಕರನ್ನು ಸಂಪರ್ಕಿಸಿ ಮಗುವಿನಲ್ಲಿರುವ ಸಮಸ್ಯೆಗಳನ್ನು ಕಂಡುಹಿಡಿಯಬಹುದು. ಹಾಗೆಯೇ ಆ ಮಗುವಿಗೆ ಯಾವ ರೀತಿಯ ಸಹಾಯ ನೀಡಬೇಕೆಂದು ಅರಿತು ಸಹಾಯ ಮಾಡಲು ಈ ಸಂದರ್ಭವನ್ನು ಶಿಕ್ಷಕನು ಮಗುವಿನ ಆಪ್ತ ಸಲಹೆಗಾರನಾಗಬೇಕು. ವಿದ್ಯಾರ್ಥಿಯ ಸಮಸ್ಯೆ ತೀವ್ರತರವಾದಲ್ಲಿ ಶಿಕ್ಷಕನು ವೃತ್ತಿಪರ ಆಪ್ತ ಸಲಹೆಗಾರ, ಮನಃಶಾಸ್ತ್ರಜ್ಞ, ಸಮಾಜ ಸೇವಾಕರ್ತರ ಸಹಾಯವನ್ನು ಪಡೆಯುವುದು ಒಳ್ಳೆಯದು. ಶಾಲಾ ಆಪ್ತ ಸಲಹೆಗಾರನ ಗುಣಲಕ್ಷಣಗಳು. ಶಾಲಾ ಆಪ್ತ ಸಲಹೆಗಾರನಾಗಬೇಕಾದರೆ ಕೆಲವು ಗುಣಲಕ್ಷಣಗಳು ಅವಶ್ಯಕವಾಗಿರುತ್ತದೆ. ಅವುಗಳು ಯಾವುವೆಂದರೆ ಸಹಾಯ ಮಾಡುವ ಇಚ್ಛಾಶಕ್ತಿ. ಶಾಲಾ ವಿದ್ಯಾರ್ಥಿಯನ್ನು ವಿಶ್ವಮಾನವತೆಗೆ ಹೊಂದಿಕೊಳ್ಳುವಂತೆ ಸಹಾಯ ಮಾಡಲು ಶಿಕ್ಷಕ ಸಲಹೆಗಾರನಾಗಿ ಆಸಕ್ತಿ ಇರಬೇಕು. ಸೂಕ್ಷ್ಮ ಗ್ರಹಿಸುವಿಕೆ. ಮಕ್ಕಳು ಎದುರಿಸುತ್ತಿರುವ ಸಮಸ್ಯೆಯನ್ನು ಸೂಕ್ಷ್ಮವಾಗಿ ಗಮನಿಸುವ ಕೌಶಲ್ಯ ಶಿಕ್ಷಕನಿಗಿರಬೇಕು. ಎಲ್ಲ ಮಕ್ಕಳೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿರಬೇಕು. ಹೊಂದಿಕೊಳ್ಳುವ ಸ್ವಭಾವ. ತನ್ನ ಜೀವನದಲ್ಲಿ ಶಿಕ್ಷಕನು ಉತ್ತಮ ಹೊಂದಾಣಿಕೆಯನ್ನು ಹೊಂದಿದ್ದು ಹೆಚ್ಚಿನ ಸಮಸ್ಯೆಯನ್ನು ಹೊಂದಿರದೆ ಮಾನಸಿಕ ಪ್ರಾಬಲ್ಯವನ್ನು ಬೆಳೆಸಿಕೊಂಡು ಇತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಉತ್ತಮ ಗುಣಗಳನ್ನು ಹೊಂದಿದವನಾಗಿದ್ದು ಅನುಕರಣೆಗೆ ಯೋಗ್ಯ ವ್ಯಕ್ತಿಯಾಗಿರಬೇಕು. ಹಾಗೆ ವೈಯಕ್ತಿಕ ಸುರಕ್ಷತೆ. ಆಪ್ತ ಸಲಹೆಗಾರನಾದ ಶಿಕ್ಷಕನು ಸ್ವಸಂತೋಷವನ್ನು ಹೊಂದಿರಬೇಕು ಹಾಗೂ ಒಳ್ಳೆಯ ಸ್ವಭಾವ ಹೊಂದಿರಬೇಕು. ಮಕ್ಕಳೊಂದಿಗೆ ಸಂವಹನ ಮಾಡುವಾಗ ಸ್ವಪ್ರತಿಷ್ಠೆ ಅಥವಾ ಅಸುರಕ್ಷತೆ ಕಾಣದಂತೆ ಗಮನ ಹರಿಸಬೇಕು. ನಿಷ್ಪಕ್ಷಪಾತ. ಆಪ್ತ ಸಲಹೆಗಾರನಾದ ಶಿಕ್ಷಕ ಒಬ್ಬ ನೈಜ ವ್ಯಕ್ತಿಯಾಗಿರಬೇಕು, ತನ್ನ ಮಾತಿಗೆ ಬದ್ಧನಾಗಿರಬೇಕು ಮತ್ತು ನಂಬಿಕೆಗೆ ದ್ರೋಹ ಬಗೆಯಬಾರದು. ನೈಜ ವ್ಯಕ್ತಿಯು ನಿಷ್ಪಕ್ಷಪಾತಿಯೂ ಆಗಿರಬೇಕಾಗಿರುತ್ತದೆ. ವಿವೇಚನಾ ಸ್ವಭಾವ. ಯಾವುದೇ ವಿದ್ಯಾರ್ಥಿಯು ತಪ್ಪು ಕೆಲಸವನ್ನು ಮಾಡಿದರೆ ಅಥವಾ ಸುಳ್ಳು ಹೇಳಿ ಸಿಕ್ಕಿಬಿದ್ದರೆ, ಸಮಸ್ಯೆಗಳಿಗೆ ಸಿಲುಕಿಬಿದ್ದರೆ ಏಕಾಏಕಿ ಅವನನ್ನು ಕೆಟ್ಟ ಗುಣಲಕ್ಷಣಗಳನ್ನು ಹೊಂದಿರುವನು ಎಂದು ನಿರ್ಣಯಿಸಬಾರದು. ಪೂರ್ವಪರ ಯೋಚನೆಯನ್ನು ಮಾಡಿ ಯಾವ ಕಾರಣದಿಂದ ಸುಳ್ಳು ಹೇಳಬಹುದು ಎಂಬ ವಿವೇಚನಾ ಶಕ್ತಿ ಹೊಂದಿದವನಾದರೆ ಸೂಕ್ತ. ಸುಳ್ಳು ಹೇಳದ ವಿದ್ಯಾರ್ಥಿಗಳೆಲ್ಲ ಕೆಟ್ಟವರಾಗಿರುವುದಿಲ್ಲ, ಕೆಟ್ಟವರೆಲ್ಲ ಸುಳ್ಳು ಹೇಳುವುದಿಲ್ಲ ಅಲ್ಲವೇ ಅಂತ ಹೇಳಬೇಕಾಗುತ್ತೆ, ಮನವರಿಕೆ ಮಾಡಿಕೊಡ್ಬೇಕಾಗುತ್ತದೆ. ಹಾಗೆ ನ್ಯಾಯ ನಿರ್ಣಯ ಕೈಗೊಳ್ಳುವ ಸಾಮರ್ಥ್ಯವಿರಬೇಕು. ಸಮಸ್ಯೆಗಳು ಮನುಷ್ಯನಿಗೆ ಬರುವುದಲ್ಲದೆ ಮರಕ್ಕೆ ಬರುತ್ತದೆ. ನಾಣ್ಣುಡಿಯಂತೆ ಸಮಸ್ಯೆಗಳು ಬಂದಾಗ ಅದಕ್ಕೆ ಕಾರಣ, ಪರಿಹಾರೋಪಾಯಗಳು, ಮೌಲ್ಯಮಾಪನ ಕೈಗೊಂಡು ನ್ಯಾಯ ನಿರ್ಣಯ ಕೈಗೊಳ್ಳುವ ಸಾಮರ್ಥ್ಯ ಆಪ್ತ ಸಲಹೆಗಾರನಿಗಿರಬೇಕು. ಗೌಪ್ಯತೆ ಕಾಯ್ದುಕೊಳ್ಳುವ ಸಾಮರ್ಥ್ಯವೂ ಸಹ ಇರಬೇಕು.
ಆಪ್ತ ಸಲಹೆಗಾರರ ಹತ್ತಿರ ಆತ್ಮನಿವೇದನೆ ಮಾಡಿಕೊಂಡವರನ್ನು ಇತರೆ ಸಂಬಂಧಿಯವರಲ್ಲಿ ಪ್ರಚಾರ ಮಾಡದೆ ಗೌಪ್ಯತೆ ಕಾಯ್ದುಕೊಳ್ಳಬೇಕು. ಇಲ್ಲವಾದಲ್ಲಿ ಮುಂದೆ ವಿದ್ಯಾರ್ಥಿಗಳು ಬೇರೆ ಏನನ್ನೋ ಹೇಳಲು ಇಷ್ಟಪಡುವುದಿಲ್ಲ. ಅಂದರೆ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಕಂಡುಹಿಡಿದು ಅವರಿಗೆ ಸಲಹೆ ನೀಡಿ ಅದನ್ನು ಬೇರೆಯವರಿಗೆ ಸ್ಪ್ರೆಡ್ ಮಾಡದೇ ಇರೋ ರೀತಿ ಅವರಲ್ಲೇ ಇಟ್ಕೋಬೇಕು. ಇದನ್ನು ಗೌಪ್ಯತೆ ಅಂತ ಹೇಳ್ತೀವಿ. ಹಾಗೆ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಪೋಷಕರ ಜೊತೆ ಅನುಸಂಧಾನ ಮಾಡಿಕೊಳ್ಳುವುದು. ಶಿಕ್ಷಕರು ವಿದ್ಯಾರ್ಥಿಗಳೊಂದಿಗೆ ಸ್ನೇಹಿತರಂತೆ ವರ್ತಿಸಬೇಕು. ಪೋಷಕರಿಗೆ ಗೌರವ ಕೊಡಬೇಕು. ಸದಾ ನಗುಮುಖದಿಂದ ಇದ್ದರೆ ವಿದ್ಯಾರ್ಥಿಗಳು ಅವರ ಬಳಿ ಸಮಸ್ಯೆಗೆ ಸಲಹೆ ಮಾರ್ಗದರ್ಶನ ಪಡೆಯಲು ಇಚ್ಛಿಸುತ್ತಾರೆ. ಇಲ್ಲದಿದ್ದರೆ ಆತನ ಬಳಿ ಸುಳಿಯುವುದಿಲ್ಲ. ಕೌಶಲ್ಯ ಹೊಂದಿರಬೇಕು. ಆಲಿಸುವ ಕೌಶಲ್ಯ ಸಮಸ್ಯೆ ಪರಿಹಾರದ ತಾಯಿ ಇದ್ದಂತೆ. ಅಂದರೆ ಕೇಳಿಸ್ಕೊಳ್ಳೋದು, ಅವ್ರು ಏನು ಹೇಳ್ತಿದ್ದಾರೆ ಅನ್ನೋದನ್ನು ತಾಳ್ಮೆಯಿಂದ ನಾವು ಕೇಳಿಸ್ಕೋಬೇಕಾಗತ್ತೆ. ನಾವು ಅಂದರೆ ಯಾರು? ಶಿಕ್ಷಕರು. ಸಮಸ್ಯೆಗಳಿಗೆ ಕಾರಣ ಹುಡುಕಲು ಸಹಾಯ ಮಾಡುತ್ತದೆ. ಬೇರುಗಳನ್ನು ಕಿತ್ತೆಸೆಯುವ ಸಾಮರ್ಥ್ಯ ಹೊಂದಿರುತ್ತದೆ. ಆದ್ದರಿಂದ ಆಪ್ತ ಸಲಹೆಗಾರನಿಗೆ ಆಲಿಸುವ ಕೌಶಲ್ಯವಿರಬೇಕು. ತಾಳ್ಮೆ ಮತ್ತು ಅನುಕಂಪವಿರಬೇಕು. ಕಕ್ಷಿದಾರರ ಜೊತೆ ಸಹಾನುಭೂತಿ ಸಾಮರ್ಥ್ಯ. ಆಪ್ತ ಸಮಾಲೋಚಕರಿಗೆ ಅನುಭೂತಿ, ಸಹಾನುಭೂತಿ ಎರಡೂ ಇರಬೇಕು. ಅವರು ಪೋಷಕರಾಗಲಿ, ವಿದ್ಯಾರ್ಥಿಗಳಿಗಾಗಿರಲಿ ಅಥವಾ ಶಿಕ್ಷಕರಾಗಲಿ ತನ್ನಂತೆ ಇತರರನ್ನು ಕಾಣಬೇಕು. ಅವರು ನಮ್ಮ ತರಹನೇ ಅಂತ ತಿಳ್ಕೋಬೇಕು, ಗೊತ್ತಾಯ್ತಾ? ಹಾಗೆ ಮೌಖಿಕೇತರ ಸಂವಹನ ಕ್ರಿಯೆಯನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ, ಇದನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಇದುವರೆಗೆ ಶಿಕ್ಷಕರಿಗೆ ಏನೇನು ಗುಣಲಕ್ಷಣಗಳು ಇರಬೇಕು ಅನ್ನುವಂಥದ್ದನ್ನು ತಿಳ್ಕೊಂಡಿದ್ದೀವಿ. Thank you, thank you very much.